ನಾಲ್ಕು, ಮೂವತ್ತೆರಡು, ಐವತ್ತೆರಡು, ನಲವತ್ತೆಂಟು ಈ ಥರ. ಆಮೇಲೆ ಒಂದು ಎರಡು ಒಂದು ಎರಡು ಬರ್ತಲೇ ಇದೆ.
ಇತ್ತೀಚೆಗೆ ಯಾವಾಗ ಕಾಣಿಸ್ಕೊಂಡಿತ್ತು ಸರ್ ಆನೆ ಇತ್ತೀಚೆಗೆ ದಿನಗಳಲ್ಲಿ?
ಹಾಂ, ಇತ್ತೀಚೆಗೆ ಅಂದರೆ ಈಗ ಹದಿನೈದು ದಿವಸ ಇಲ್ಲ ಇಲ್ಲ.
ಹದಿನೈದು ಇಲ್ಲ.
ಮತ್ತೆ ನೋಡಿ ಈಗ ಇವತ್ತು ಹಾಂ ಹಾಂ ಇವತ್ತು ಎರಡು ಆನೆ ಬಂದಿದೆ.
ಆ ಕಡೆ ಹೋಗಿತ್ತು ಅರಳಿ ಸೈಡು.
ಅದು ಈಗ ಇದು ಹೆಚ್ಚು ಕಮ್ಮಿ ಮೇ ಸ ತಿಂಗಳಿಂದನೇ ಶುರುವಾಗಿದೆ. ಏಪ್ರಿಲಲ್ಲೇ ಇತ್ತು, ಮೇ ತಿಂಗಳಿಂದನೇ ರೆಗ್ಯುಲರ್ ಇತ್ತು. ಬಿಟ್ಟು ಬಿಟ್ಟು ಇದು ನಾನ್ನೂರೆಲ್ಲ ಟೋಟಲ್ ಬೌಂಡ್ರಿ.
ಇದು ಎಷ್ಟು ಎಕರೆ ಇದೆ ಸರ್ ಇದು? ನಾನ್ನೂರು ಎಕರೆ
ಮುನ್ನೂರೈವತ್ತು, ತ್ರೀ ಫಿಫ್ಟಿ.
ಹ್ಞೂ, ತ್ರೀ ಫಿಫ್ಟಿ ಎಲ್ಲ ಇಲ್ಲೆಲ್ಲ ಸೇರಿ
ಈ ತೋಟದಲ್ಲಿ ಯಾವಾಗಲೂ ಒಂದಲ್ಲ ಒಂದು ಆನೆಗಳಂಗಾರೆ ತಿರುಗ್ತಾನೆ ಇರುತ್ತೆ, ಆಕ್ಟಿವ್ ಆಗಿದ್ದಿರುತ್ತೆ.
ಇರ್ತವೆ.
ಈ ಬೀಟಮ್ಮ ಗುಂಪೇನಾದ್ರು ಇಲ್ಲೇ ಇರೋದಾ ಬೇರೆ ಕಡೆ?
ಬಿಟಮೋ ಗ್ರೂಪು ಬಂದಿತ್ತಂತೆ, ಇನ್ನೊಂದು ಎರಡು ಮೂರು ಗ್ರೂಪು, ಅದು ಮೂರು ಬಂದಿತ್ತು.
ಹಾಂ. ಇದು ಬೆಳೆಗಳಿಗೆ ತುಂಬ ತೊಂದರೆ ಆಗುತ್ತೆ, ಗೊತ್ತಾಗೋದಿಲ್ಲ.
ಈಗ ನಮಗೆ ಅದು ಬೀಟಮ್ ಗ್ರೂಪು ಅದು ಇದು ನಮ್ಗೆ ಗೊತ್ತಾಗೋದಿಲ್ಲ, ಅವ್ರು ಹೇಳಿದ ಮೇಲೆ ಗೊತ್ತು.
ಹಾಂ, ಬೀಟಮ್ಮ ಗುಂಪು ಅದು.
ಹಾಂ, ಇದು ಬೀಟಮ್ ಗ್ರೂಪಲ್ಲಿ ಬಂದಿದೆ ಅದು.
இப்போ ತ್ರೀ ಕಿಲೋಮೀಟ್ರ್ வந்து ಎಲೆಕ್ಟ್ರಿಕ್ ಫೆನ್ಸ್ ಕವರ್ ಆಯಿತು.
ಹಾಂ ಹಾಂ ಹಾಂ.
ಅದು ಮುಂದಿನ ದಿನ வந்துட்டு ಡ್ಯಾಮೇಜ್ ಮಾಡಿருக்கு.
ಹ್ಞೂ.
ಈ ಸಿಲ್ವರ್ ಮರ ಇದಾಕಿ ಡ್ಯಾಮೇಜ್ ಮಾಡಿ ಎಂಟ್ರೆನ್ಸ್ ಆಯಿತು.
ಸಿಲ್ವರ್ ಮರಗಳು. ಹಾಂ ಹಾಂ, ಓಕೆ ಓಕೆ.
ಈಗ ಇದು ಅದು ಇದು ಈಗ ಬೆಳಿಗ್ಗೆ, ಇವತ್ತು ಬೆಳಿಗ್ಗೆ ಆಗಿದ್ದು ಅದು
ಹಾಂ. ಯಾವುದು?
ಸಿಲ್ವರ್ ಮರ,
ಸೋಲಾರ್ ಬೇಲಿ ಮೇಲೆ
ಹಾಂ ಹಾಂ ಹಾಂ, ಕಾಲಿಟ್ಟು.
ಸೋಲಾರ್ ಮರ.
ಫಸ್ಟ್ ಇದು ಡ್ಯಾಮೇಜ್. ಫಸ್ಟ್ ಕಾಲಿಟ್ಟಿದ್ದಲ್ಲ, ಮರನೇ ನೂಕಿ ಹಾಕಿದ್ದೆ ಅದ್ರ ಮೇಲೆ.
ಈ ಸೋಲಾರ್ ಬೇಲಿ ಹಾಕ್ತಿರಲ್ಲ, ಹಾಕಿರ್ತಾರಲ್ಲ, ಕರೆಂಟ್ ಕೊಟ್ಟಿರ್ತಾರಲ್ಲ ಸರ್, ಅದಕ್ಕೆ ಕನೆಕ್ಟ್ ಆಗಲ್ವಾ ಆನೆಗೆ?
ಇಲ್ಲ, ಅದು ಬಂದು ಮುಟ್ಟಿದರೆ ಶಾಕ್ ಆದಾಗ ವಾಪಸ್ ಹೋಗುತ್ತೆ. ಇದು ಅದಕ್ಕೆ ಗೊತ್ತಿತ್ತು ಕರೆಂಟ್ ಇದೆ ಹಿಂಗೆ ಮಾಡಿದ್ದಾರೆ ಅಂತ, ಅದಕ್ಕಾಗಿ ಮರ ಹಾಕಿದೆ.
ಹಾಂ, ಒಳ್ಳೆ ಕರೆಂಟ್ ಇದೆ ಇರಲಿ ಅಂತ.
ಓಹೋ ಹೋ, ಅದೇ ಗೊತ್ತು,
ಹಾಂ ಸರ್.
ಗೊತ್ತಿದೆ ಅದಕ್ಕೆ.
ಒಂದ್ಸತಿ ಒಡ್ಸ್ಕೊಂಡಿದೆ ಅದು.
ಯಾಕಂದರೆ ಹೆತ್ತೂರು ಕಡೆ ಹೆತ್ತೂರು ಕಡೆ ಮಾಡಿತ್ತಂತೆ ಅದು.
ಹಾಂ,
ಕರೆಕ್ಟಾಗಿ ಒಣಗಿದ ಮರನೇ ತಂದು ಹಾಕಿ ಅದ್ರ ಮೇಲೆ ಕಾಲು ಇಟ್ಕೊಂಡು ದಾಟಿತ್ತಂತೆ.
ಅದ್ರ ಮೇಲೆ ಇಟ್ಕೊಂಡು ಬರುತ್ತೆ.
ಹ್ಞೂ ಒಣಗಿದ ಮರ ಹಾಕಿದ ತಕ್ಷಣ ಏನಾಗುತ್ತೆ, ಅದಕ್ಕೆ ಟ್ರಿಪ್ ಆಗುತ್ತೆ, ಫ್ಯೂಸ್ ಹೋಗ್ಬಿಡುತ್ತೆ.
ಅದು ಕರೆಂಟ್ ಕನೆಕ್ಟ್ ಆಗಲ್ಲ. ಹೌದೌದು. ಹಾಂ, ಫೀಸ್ ಹೋಗುತ್ತೆ,
ಇದರಲ್ಲಿ ಫ್ಯೂಸ್ ಹೋಗಿದ ತಕ್ಷಣ
ಹಾಂ,
ಕರೆಂಟ್ ಪವರ್ ಹೋಗುತ್ತೆ.
ಆರಾಮಾಗಿ ಪಾಸ್ ಆಗುತ್ತೆ.
ಈ ಥರ ಈ ಥರ ಮಾಡಿ ಅದು.
ಓಕೆ.
ನೋಡಿ, ಇದು ಇದು ಈಗ ಈಗ ನಿನ್ನೆ ಈಗ ಬೆಳಿಗ್ಗೆ ಮಾಡಿದ್ದಿದ್ದು.
ಹ್ಞೂ.
ಎಂಟು ವೈರ್ ಹಾಕಿದ್ವಿ ನಾವು. ಎಲ್ಲಿ ಏಯ್ಟ್ ಏಯ್ಟ್ ಸಿಕ್ಸ್
ಈಗ ಆನೆ ಬಂದರೆ ಹೆಂಗೆ ಹುಷಾರಾಗಿ ಓಡಾಡ್ತೀರ ಹೆಂಗೆ?
ಸಿ ಹಾಂ ಸಿಕ್ಸ್.
ಈಗ ಆನೆಗಳೆಲ್ಲ ಬಂದರೆ ಹೆಂಗೆ ಹೆಂಗೆ ಗೊತ್ತಾಯ್ತು ನಿಮ್ಗೆ ಮಾಹಿತಿ? ನಾನ್ನೂರು ಎಕರೆ
ಈಗ ಆನೆ ಅಂದರೆ ಅದಕ್ಕಾಗಿ ಎರಡು ಜನ ಬೆಳಿಗ್ಗೆ ಆರು ಗಂಟೆಯಿಂದ ಏಳು ಮುಕ್ಕಾಲ್ವರೆಗೆ ಹೋಗ್ತಾರೆ ನಮ್ಮ ಕಡೆ.
ನಿಮ್ಮ ಕಡೆಯವರೇನೆ?
ನಾವು ಏಳುವರೆವರೆಗೆ ಮೊದಲು ಮಾಸ್ಟರ್ ಇತ್ತು, ಅಂದರೆ ರೋಲ್ ಕಾಲ್.
ಹಾಂ ಹಾಂ
ಈಗ ಅದನ್ನು ಏನು ಮಾಡಿದ್ದೀವಿ, ಈ ಆನೆ ದಿವಸದಿಂದ ಎಂಟು ಗಂಟೆ ಮಾಡಿದ್ವಿ ರೋಲ್ ಕಾಲ್. ಇವರು ಆರು ಗಂಟೆ ಹೋದವರು ಎರಡು ಜನ. ಸ್ವಲ್ಪ ಇದು ಗುಡ್ ಲುಕ್ಕರು, ಕ್ಲೀನಾಗಿ ಗೊತ್ತಾಗುತ್ತೆ ಆನೆ ಇಂಥಲ್ಲೇ ಇತ್ತು ಇಂಥಲ್ಲಿ.
ಹ್ಞೂ
ಈಗ ದನ ಇದ್ದರೆ ಗೊತ್ತು ಪತ್ತೆ ಮಾಡ್ತೀವಲ್ಲ ಹಾಗೆ.
ಹಾಂ
ಅವ್ರು ನೋಡ್ಕೊಂಡು ಬಂದು ಏಳು ಮುಕ್ಕಾಲು ಇಲ್ಲಿ ಬರ್ತಾರೆ.
ಹಾಂ.
ಇವತ್ತು ಎಲ್ಲಿ ಬಂದಂಗೆ ಕಾಣೋದಿಲ್ಲ ಅಂತ.
ಈ ಕಡೆ ಅಷ್ಟೇ.
ಆದಮೇಲೆ ನಾವು ಜನ ತೋಟಕ್ಕೆ ಬಿಡೋದು, ನಡ್ಕೊಂಡು ನಡ್ಕೊಂಡು ಗಾಡೀಲಿ ಹೋದರೆ ಗೊತ್ತಾಗಲ್ಲ.
ಅವ್ರು ಯಾವ್ದ್ರಲ್ಲಿ ಹೋಗ್ತಾರೆ, ನಡ್ಕೊಂಡ ಇಲ್ಲ ಗಾಡಿ? ಗಾಡಿ ಹೋಗಕ್ಕೆ ಗಾಡಿ ಹೋಗಲ್ಲ. ಹಾಂ,
ಯಾರು ಇ ಡಿ ಎಫ್ ಅವರು?
ಹಾಂ, ಈಗ ಈ ರೋಡಲ್ಲಿ ಹೋಗ್ತಾರೆ, ರೋಡ್ ರೋಡ್ ಚೆಕ್ ಮಾಡ್ತಾರೆ.
ನಾನ್ನೂರು ಎಕರೆನೂ ನಾನ್ನೂರು ಎಕರೆನೂ ಕವರ್ ಮಾಡ್ಬೋದಾ?
ಇಲ್ಲಪ್ಪ, ಯಾವುದು ಸೀಕ್ರೆಟ್ ಪ್ಲೇಸ್ ಇದೆ
ಇಲ್ಲ, ಒನ್ಲಿ ಬೌಂಡ್ರಿ ಬೌಂಡ್ರಿ ಸೈಡ್ ಅದು.
ಹಾಂ ಹಾಂ
ಅದು ಅಂತ ಗೊತ್ತಾಗುತ್ತೆ. ಈಗ ಬೌಂಡ್ರಿ, ಈಗ ಬೌಂಡ್ರಿಲಿ ಬಂದರೆ ಸಾಕು, ಈ ಕಡೆ ಬೌಂಡ್ರಿ ಬರೋದು ಎರಡು ಕಡೆ ಬೌಂಡ್ರಿಯಿಂದ.
ಹಾಂ ಹಾಂ
ನೋಡಿ, ಇವತ್ತು ಬಂದಿರೋದು ಈ ಕಡೆಯಿಂದ ಬಂದಿದಂತೆ, ಬಂದಿರೋದು ಈ ಕಡೆಯಿಂದ, ಆ ಕಡೆಯಿಂದ ಹೋಗುವಾಗ ದಾಟಕ್ಕೆ ಹೋಗಿ ಅಲ್ಲಿ ಮರ ಹಾಕಿದ್ದು ಅಂತ ಹೇಳ್ತಾರೆ.
ಹ್ಞೂ.
ಯಾವತ್ತು ದಿವಸ ಹೋಗ್ತಾರೆ. ಈಗ ಎಷ್ಟು ದಿವಸದಿಂದ ಹೋಗ್ತಾರೆ, ಹೆಚ್ಚು ಕಮ್ಮಿ ಈಗ ಮೂರ್ನಾಲ್ಕು ತಿಂಗಳಿಂದ ಆನೆ ಹುಡ್ಕೋದು ಗಣ ಜನನೇ ಇದ್ದಾರೆ.
ಈಗ ಅವರಿಬ್ಬರು ಬಂದಮೇಲೆ ಕೆಲಸದವ್ರನ್ನ ಕಳಿಸ್ತೀರಾ?
ಅವ್ರು ಬಂದು ಇಲ್ಲಿ ಹೇಳ್ತಾರೆ ನಮಗೆ, ಜನ ಇಲ್ಲಿ ಇರ್ತಾರ.
ಓಕೆ. ಹ್ಞೂ.
ಅದೇ ಪಿನ್ನ வந்து ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮೆಸೇಜ್ ರೆಫರ್ ಮಾಡು, ಎಲ್ಲ ಏನು ಮೆಸೇಜ್ வந்திருக்கு ಎಲ್ಲಂಟು.
ಹಾಂ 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 ಹಾಂ.
ಅವರು ಸ್ವಲ್ಪ ಲೇಟ್ ಮೆಸೇಜ್ இருக்கும், அதனால நம்ம ಅಡ್ವಾನ್ಸಾக ಜನ ಹಾಕಿದ್ದು.
ಹ್ಞೂ ಹ್ಞೂ.
ಇನ್ನು ಏற்கனவே ತ್ರೀ ಪೀಪಲ್ ಅಟ್ಯಾಕ್ ಮಾಡಿ ಅದು ಎಲಿಫೆಂಟ್.
ಹೌದೌದು.
ಫಾರೆಸ್ಟ್ನವ್ರು ಏನು ಮಾಡಿದಾರೆ ಗೊತ್ತಾ, ಐದು ಫೋನ್ ನಂಬರ್ ತಗೊಂಡಿದ್ದಾರೆ, ಐದು ಜನದ್ದು ಮುಖ್ಯವಾಗಿ ನಮ್ಮ ಎಸ್ಟೇಟಿದ್ದು.
ಓಕೆ.
ಅದಕ್ಕೆ ನಾವು ನಿಮಗೆ ಮೆಸೇಜ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಎಷ್ಟೊತ್ತಿಗೆ ಅಂದರೆ ನಿಮಗೆ ಏಳುವರೆ ಏಳು ಮುಕ್ಕಾಲಿಗೆ ಕೊಟ್ಟು ಬಿಡ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ.
ನಾವು ಹೇಳಿದ್ವಿ ಏಳುವರೆಗೆ ಮಸ್ಟರ್ ಮಾಡ್ತೀವಿ ರೋಲ್ ಕಾಲು, ನಿಮಗೆ ಏಳು ಮುಕ್ಕಾಲು, ನಾವು ಏಳು ಮುಕ್ಕಾಲು ಕೊಟ್ಟು ಬಿಡ್ತೀವಿ ಅಂತೇಳಿ. ಈಗ ಏಳು ಮುಕ್ಕಾಲಲ್ಲ, ಒಂದೊಂದು ದಿವಸ ಹತ್ತು ಗಂಟೆ ಆದರೂ ಬರೋದಿಲ್ಲ, ಒಂದು ದಿವಸ ಎಂಟೂವರೆ ಆದರೂ ಬರೋದಿಲ್ಲ.
ಕಾರ್ಮಿಕರು ಎಷ್ಟು ಗಂಟೆಗೆ ಬರ್ತಾರೆ?
ಕಾರ್ಮಿಕರು ನಾವು ಏಳುವರೆ ಬರೋರು, ನಾವು ಈ ಆನೆಯನ್ನು ನೋಡಿ ಹೋಗಿ ಸರ್ಚ್ ಮಾಡ್ಕೊಂಡು ಬಂದು ನೋಡೋವರೆಗೂ ಸ್ವಲ್ಪ ವೆಯ್ಟ್
ಹಾಂ
ಇಲ್ಲೇ ಇಲ್ಲೇ ಎಲ್ಲ ಗ್ಯಾದರಿಂಗ್ இருக்கும். ಏಯ್ಟ್ ಓ ಕ್ಲಾಕ್
ಹಾಂ
ವೆಯ್ಟ್ ಮಾಡ್ತೀವಿ, ಬಂದುಬಿಡ್ತಾರೆ.
ಇಲ್ಲಿಂದ ಕಾಣಿಸುತ್ತೆ.
ಏಳು ಮುಕ್ಕಾಲು ಎಂಟಕ್ಕೆ ಬಂದುಬಿಡ್ತಾರೆ. ಈಗ ಎಂಟು ಮಾಡಿದ್ದೀವಿ,
ಮತ್ತು ಮುಗಿಯೋದು ಅವ್ರದ್ದು? ಈಗ ಅವ್ರದ್ದು ಮುಗಿಯೋದು ಡ್ಯೂಟಿ
ಮೂರುವರೆ ಆಯಿತು, ನಾಲ್ಕು ಮಾಡಿದ್ದೀವಿ.
ನಾಲ್ಕು ಗಂಟೆ.
ಒಳಗೆ ಬಂದ ಮೇಲೆ ಲೇಟ್ ಆಗ್ಬೋದು, ಇದು ಒಳಗೆ ಬಂದ ಮೇಲೆ ಲೇಟ್ ಆಗ್ಬೋದು.
ಹಾಂ ಹಾಂ ಹಾಂ.
ಟೋಟಲ್ ಫೀಲ್ಡ್ ಒಳಗಡೆ ಆದರೆ ನಾಲ್ಕಕ್ಕೇ ಒಳಗೆ ದಾಟಿ ಬಂದಾಯ್ತು.
ಇದು ರೊಬಸ್ಟಾನ ಯಾವುದಿದು ಫುಲ್ ನಾನ್ನೂರು ಎಕರೆ?
ಅರೇಬಿಕಾ ರೋಬಸ್ಟ ಎರಡು ಇದೆ.
ಎರಡೂ ಉಂಟು, ಆಮೇಲೆ ಸಿಲ್ವರು ಉಂಟು.
ಹಾಂ,
ನೀರು ಕುಡಿಯೋಕ್ಕೆಲ್ಲ ವ್ಯವಸ್ಥೆ ಉಂಟು ಒಳಗಡೆ ಆನೆಗಳಿಗೆ?
ಆ ಆನೆಗಳಿಗೆ ಸಿಕ್ಕಾಪಟ್ಟೆ ಕೆರೆ ಇದೆ.
ಅದಕ್ಕೆ ಆರಾಮಾಗಿ ಅಲ್ಲೇ ನಾನ್ನೂರು ಎಕರೆ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಕೆರೆ ಇದಾವೆ.
ತಿನ್ನೋಕ್ಕೇನು ಇಲ್ಲಿ ಸಿಗಲ್ಲ ಇಲ್ಲಿ ಆನೆ,
ತಿನ್ನಕ್ಕೆ ಈಗ ಸಿಕ್ಕಲ್ಲ, ತಿಂದು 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 ಖಾಲಿ ಆಯ್ತು, ಇನ್ನೇನಿಲ್ಲ.
ಬೈನೆ ಬೈನೆ ಸೊಪ್ಪು ಖಾಲಿ ಮಾಡ್ತು.
ಬರೀ ನೀರು ಕುಡಿಯೋಕೆ ಸಿಗುತ್ತೆ.
ಹಾಂ,
ಬೈನೆ ಬೈನೆ ಸೊಪ್ಪು ಖಾಲಿ ಮಾಡಿದ್ದೆ.
ಬಾಯಿನೇ ಎಷ್ಟು ದಪ್ಪ ಮರ ನೋಡಿ, ಇಷ್ಟು ದಪ್ಪ ಮರ.
ಇದೆಯಾ ಅಷ್ಟೊಂದು ದಪ್ಪ?
ಈ ಹಲಸಿ ಮರ ಇಲ್ಲ ನೋಡಿ, ಸಿಲ್ವರ್ ಇದಾವಲ್ಲ, ಅದನ್ನ ದಪ್ಪ ಮರಗಳನ್ನು ಒಂದು ಸಲ ಬಂದು ನೂಕಿ ನೋಡುತ್ತೆ.
ಹಾಂ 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 ಹಾಂ. ಇದು ತಿನ್ನುತ್ತೆ, ಇದು ಹಾಲುತ್ತಾನೆ ಇದು
ಹಾಂ, ಒಂದು ಸಲ
ಸರ್
ಮತ್ತೇನಂತೆ ಹಾಲದ್ದು?
ಇದು ಇದು ತಿನ್ನುತ್ತಲ್ವಾ?
ನಮಸ್ಕಾರ, ಎಲ್ಲಿದ್ದೀರಾ?
ತಿನ್ನು ತಿನ್ನುತ್ತೆ, ಇಷ್ಟು ಮಾತ್ರ ಜೋಲು
ಅದೇ ಅದೇ. ಇದು ಒಳಗಡೆನೂ ಇದೆಯಾ ಈ ಥರ ಮರ?
ನೋಡ್ಬಿಡೋಣ, ಈಗ ಬರ್ತೀನಿ.
ಇದಾವೆ, ಅಲ್ಲಲ್ಲಿ ಇದ್ದಾವೆ, ಅದನ್ನೆಲ್ಲ ಬಗ್ಸಿ ತಿಂದಿದ್ದಾವು.
ಇಲ್ಲಿ Bikkodu ಎಸ್ಟೇಟ್ ಬಂದಿದ್ದು ಕೆಲಸಕ್ಕೆ, ಇಲ್ಲಿ ಆನೆ ಹಿಡಿಯಕ್ಕೆ ಬಂದ್ಬಿಟ್ರು, ರಜಾ ಆಯಿತು.
ಹ್ಞೂ.